ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚದ್ಮಿಷ್ಟ ಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ನಾಳೆ ವಿಶೇಷವಾಗಿ ಹುಣ್ಣಿಮೆ ಇದೆ. ಈ ಹುಣ್ಣಿಮೆ ದಿನ ಈ ಒಂದು ಸರಳವಾದಂತಹ ಒಂದು ದೀಪವನ್ನು ಹಚ್ಚಿದ್ರೆ ಸಾಕು, ನಿಮಗೆ ಕೋಟಿ ದುಡ್ಡು ಎಲ್ಲಿಂದನೋ ಹುಡುಕಿಕೊಂಡು ಬರುತ್ತೆ. ಈ ದೀಪ ಯಾರು 100 ಜನದಲ್ಲಿ ಒಬ್ಬಂಗೆ ಬರಲಿ ಸಾಕು, ನನ್ನ ಒಂದು ತಂತ್ರ ಸಾರ್ಥಕ ಆಗುತ್ತೆ. ಅದು ಏನು ಅಂತ ತಂತ್ರ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇದೇ ಫೆಬ್ರವರಿ 6ನೇ ತಾರೀಕು ಆಧ್ಯಾತ್ಮ ಪಯಣ ಇದೆ. ಆ ಆಧ್ಯಾತ್ಮ ಪಯಣದಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು, 2 nights 3 days. ಇದು ಏನು ಅಂತಂದರೆ ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಚಾರಧಾಮಲ್ಲಿ ಒಂದಾದಂತಹ ಈ ಒಂದು ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥದಲ್ಲಿ ಏನು ವಿಶೇಷ ಅಂತಂದರೆ, ಎಲ್ಲರೂ ನಾವೇನೆಲ್ಲ ಮಾಡಿದ್ವಿ, ದೇವ್ರ ನೋಡೋಕ್ಕೆ ನಾವು ಹೋಗ್ತೀವಿ. ಆದರೆ ಭಗವಂತ ನಮ್ಮನ್ನು ನೋಡೋದಕ್ಕೆ ಪೂರಿ ಜಗನ್ನಾಥಕ್ಕೆ ಕರೆಸ್ಕೋತಾನೆ. ಅದಕ್ಕೆ ಎಷ್ಟು ದೊಡ್ಡ ದೊಡ್ಡ ಕಣ್ಣುಗಳು, ಎಲ್ಲರನ್ನೂ ಕೂಡ ನೋಡ್ತಾನೆ. ಅದಕ್ಕೋಸ್ಕರ ಆ ಭಗವಂತ ನಿಮ್ಮನ್ನು ಕೂಡ ಕರೆಸ್ಕೋತಾ ಇದ್ದಾನೆ. ಹಾಗಾಗಿ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗಿ ಹೆಚ್ಚಿನ ಒಂದು ಮಾಹಿತಿಗಾಗಿ ನಿಮಗೆ ನಮ್ಮ ಆಫೀಸ್ಗೆ ಫೋನ್ ಮಾಡಿ, ಮತ್ತು ಕೆಲವೇ ಸೀಟ್ಗಳಿರುವಂಥದ್ದು, ಆ ಆಫೀಸ್ಗೆ ಫೋನ್ ಮಾಡಿ ಕರೆ ಮಾಡಿ ನಿಮಗೆ ವಿಚಾರವನ್ನು ತಿಳಿಸಿ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ ಆಧ್ಯಾತ್ಮ ಪಯಣದ ಬಗ್ಗೆ ಮತ್ತು ಪೂರಿ ಜಗನ್ನಾಥ. ನಾವೆಲ್ಲ ಹೋಗೋದಕ್ಕೆ ಸಿದ್ಧವಾಗಿದ್ದೀವಿ, ನೀವು ಕೂಡ ಬರ್ತೀರಲ್ಲ, ಗೊತ್ತಾಯ್ತಲ್ಲ? ಇನ್ನು ನಾಳೆ ವಿಶೇಷವಾದಂಥ ಒಂದು ಹುಣ್ಣಿಮೆ, ವರ್ಷದ ಮೊದಲನೇ ಹುಣ್ಣಿಮೆ ಇದು. ಮಿಸ್ ಮಾಡ್ಕೋಬೇಡಿ. ಕೋಟಿ ದುಡ್ಡು ನಿಮ್ಗೆ ಬಂದು ಕೈಗೆ ಸೇರೇ ಸೇರುತ್ತೆ. ಅದು ಯಾವ ರೀತಿ ಭಕ್ತಿ ಶ್ರದ್ಧೆ, ನೀವು ಎಷ್ಟು ಭಕ್ತಿ ಇಟ್ಕೊಂಡು ನೀವು ಕೆಲಸ ಮಾಡ್ತೀರೋ ಅಷ್ಟು ನಿಮಗೆ ಸಿಗುತ್ತೆ. ನೀವು 5% ನೀವು ಭಕ್ತಿ ಇಟ್ಕೋತು ಅಂತಂದರೆ, ಶ್ರದ್ಧೆ ಇಟ್ಕೋತು ಅಂತಂದರೆ, ನಂಬಿಕೆ ಇಟ್ಕೋತು ಅಂತಂದರೆ, ಭಕ್ತಿ ಶ್ರದ್ಧೆ ನಂಬಿಕೆ ಮೂರು. ಶ್ರದ್ಧೆ ಕೆಲಸಕ್ಕೆ ಸಂಬಂಧಪಟ್ಟಂಥದ್ದು. ಭಕ್ತಿ ಇಟ್ಕೊಂಡು ನೀವು 5% 5 ಲಕ್ಷ ಸಿಗುತ್ತೆ. 10% ಭಕ್ತಿ ಇಟ್ಕೊಂಡು 10% ಸಿಗುತ್ತೆ. 50% ಸಿಗುತ್ತೆ, 50%, 100% ಇಟ್ಕೊಂಡು 100%, 1 ಕೋಟಿ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದು ಸತ್ಯ ಸತ್ಯ ಸತ್ಯ. ಆದರೆ ನೀವೆಲ್ಲ ವಿದ್ಯಾರ್ಥಿಗಳು ನಾನು 90% ತೆಗಿತೀನಿ ಅಂತ ಅಂದ್ಕೊಂಡಿರ್ತೀರಿ. ಎಕ್ಸಾಮ್ ಬರೆದಾಗಲೇ ಗೊತ್ತಾಗೋದು 80, 60, 30 ಹಿಂಗೆ ಬರುತ್ತೆ. ಯಾಕೆ ಅಂತಂದರೆ ಅವರವರ ಒಂದು ಗ್ರಹಿಕೆಯ ಮೇಲೆ ಪಾಠವನ್ನು ಓದಿರೋಂಥ ಇದ್ರ ಮೇಲೆ ಹೋಗುತ್ತೆ, ಗೊತ್ತಲ್ಲ? ಏನು ಅಂತಂದರೆ ಸರಳವಾದಂತಹ ಒಂದು ಮಣ್ಣಿನ ದೀಪವನ್ನು ಹಚ್ಚೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಒಂದು ತಟ್ಟೆ ತೆಗೆದುಕೊಳ್ಳಿ. ತಟ್ಟೆ ಇದೆಯಲ್ಲ, ಸ್ಟೀಲ್ ತಟ್ಟೆನ ತೆಗೆದುಕೊಳ್ಳಿ, ಫಸ್ಟ್ ಕ್ಲಾಸ್ ಆಗಿರುತ್ತೆ, ಗೊತ್ತಲ್ಲ? ಈ ತಟ್ಟೆ ನೋಡಿ, ಕೋಟಿ ಸಂಪಾದನೆ ಮಾಡೋಂಥದ್ದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಈ ತಟ್ಟೆ ತೆಗೆದುಕೊಂಡು ನೀವೇನೋ ಅದಕ್ಕೆ ಹಾಲು ಹಾಕಿ, ಹಾಲಿನ ಜೊತೆಗೆ ನೀವು ಜೇನುತುಪ್ಪವನ್ನು ಹಾಕಬೇಕು.
ಅದಲ್ಲ ನೋಡಿ, ಎಷ್ಟೊಂದು ಜನ ಕೆಲಸ ಮಾಡ್ತಾ ಇರ್ತಾರೆ, ಆದರೆ 1 ಲಕ್ಷ ಸಂಬಳ ತಗೊಂಡ್ರು ಕೂಡ ವರ್ಷಕ್ಕೆ 12 ಲಕ್ಷ, 10 ವರ್ಷಕ್ಕೆ 1 ಕೋಟಿ 20 ಲಕ್ಷ. ಅದ್ರಲ್ಲಿ ಟ್ಯಾಕ್ಸ್ ಗಿಕ್ಸ್ ಎಲ್ಲ ಹೋಗಿ 1 ಕೋಟಿ ಬರ್ತವೆ. 30 ವರ್ಷ ದುಡಿದ್ರು 3 ಕೋಟಿ. ಬಟ್ ಇವಾಗ ಒಂದು ಸೈಟೇ 2 ಕೋಟಿ 2.5 ಕೋಟಿ ಇದೆ. ಗೊತ್ತಲ್ಲ? ಇನ್ನು ಮನೆ ಕಟ್ಟೋದು ಯಾವಾಗ, ಅಥವಾ ಒಂದು ಲೈಫ್ ಸೆಟ್ಲ್ ಆಗೋದು ಯಾವಾಗ? ಐಷಾರಾಮಾಗಿ ಬದುಕೊಳ್ಳೋ 1 ಲಕ್ಷ ಇತ್ತು ಅಂದರೆ ಓ ಅಂದ್ಕೊಂಬಿಡ, 1 ಲಕ್ಷ ಏನೇನೋ ಅಲ್ಲ ಈಗಿನ ಕಾಲದಲ್ಲಿ, ಆ ಥರ ಇದೆ. ಗೊತ್ತಲ್ಲ? ನೀವೇನು ಇಂಪ್ರೂವ್ಮೆಂಟು ಆಗೋಕ್ಕಲ್ಲ. ಒಂದು ಚಿನ್ನ ತೊಗೊಳ್ಕೊಳಕ್ಕಾಗಲ್ಲ ನೀವು, ಒಂದು ನೆಕ್ಲೆಸ್ ಮಾಡ್ಕೊಳಕ್ಕಾಗಲ್ಲ ನೀವು. ನೀವು 1 ಲಕ್ಷ ಸಂಬಳ ತಗೋತು ಅಂತಂದರೆ ಹೆಂಡ್ತಿ ಒಂದು 50 ಗ್ರಾಮ್ದು ಒಂದು ನೆಕ್ಲೆಸ್ ಬೇಕು ಅಂತಂತ ಕೂಡ ನೀವು 5 ತಿಂಗಳು ಸಂಬಳ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾ ಇದೆ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಇಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ನಿಮಗೆ ದುಡ್ಡು ಬರುತ್ತೆ, ಸಾಲ ತೀರೋಗ್ಬಿಡ್ತದೆ, ಮತ್ತು ಇನ್ನೆಷ್ಟು ಶ್ರೀಮಂತರಾಗ್ತೀರಾ, ಕೋಟ್ಯಾಧೀಶ್ವರ ಆಗ್ತೀರಾ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ಬಂದು ತೆಗೆದುಕೊಂಡೋಗಿ. ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವು ತೆಗೆದುಕೊಂಡೋಯ್ತು ಅಂತಂದರೆ ಅದು ಹತ್ತರಷ್ಟು ಪವರ್ ಆಗ್ತಾ ಬರುತ್ತೆ, ಅದೃಷ್ಟ ನಿಮಗೆ ಒಲಿಯುತ್ತೆ. ಈಗ ಯಾರ್ಯಾರು ಈ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಹೋಗಿದ್ರೋ ಅವರು ಎಳ್ಳಿನ ಮೇಲೆ ಒಂದು ಒಣ ಖರ್ಜೂರವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಅಂತವನ್ನು ಇಟ್ಟು ಪೂಜೆ ಮಾಡಿ. ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡು ಪೂಜೆಯನ್ನು ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಡ್ತಿರೋ ಅವ್ರಿಗೆ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಶತ್ರುಬಾಧೆ ನಿವಾರಣೆಗೆ ವಿಶೇಷವಾಗಿ ಒಂದು ಜನವಶೀಕರಣದ ಒಂದು ಯಂತ್ರವನ್ನು ಕೂಡ ಕೊಡ್ತೀನಿ. ಮತ್ತು ಹಳದಿ ಕವಡೆ, ಈ 3 ವಸ್ತುವನ್ನು ನಾನು ನಿಮ್ಗೆ ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದೇ ಒಂದು ಅಷ್ಟಲಕ್ಷ್ಮಿ ಅಂತದ ಒಂದು ಅದ್ಭುತವಾದಂಥ ಪವಾಡದ ವಿಚಾರ. ಎತ್ತಿಟ್ಬಿಡ್ಬೇಕು. 1 ಲಕ್ಷ ಸಂಬಳ ತಗೊಂಡ್ರೂ ಕೂಡ ನಿಮ್ಮ ಮನೆ ಖರ್ಚು ವೆಚ್ಚಗಳೆಲ್ಲ ಎಷ್ಟಾಗುತ್ತೆ. ಅದಕ್ಕೋಸ್ಕರ ಬಿಸ್ನೆಸ್ಸನ್ನು ಮಾಡಿ. ಪ್ರತಿಯೊಬ್ಬರಿಗೂ ಹೇಳ್ತೀನಿ, 2,000 ರೂಪಾಯಿ ವಸ್ತುನ 5,000 ಜನಕ್ಕೆ ನೀವು ಮಾರ್ಬಿಟ್ರೆ 1 ಕೋಟಿ ಸಿಕ್ಬಿಡ್ತದೆ ಅಷ್ಟೇ. ಆ ಥರದ್ದು ಯಾವುದೋ ಒಂದು ಮಾಡ್ಕೊಳ್ಳಿ, ಗೊತ್ತಲ್ಲ? ನೀವು ಏನು ಮಾಡಬೇಕು, ಆ ತಟ್ಟೆ ಒಳಗಡೆ ನಾನು ಹೇಳಿದ್ದ ಒಂದು ಇದನ್ನು ಹಾಕಿ ಅದರ ಮೇಲೆ ದೀಪವನ್ನು ಇಡಬೇಕು. ಮಣ್ಣಿನ ದೀಪ, ಗೊತ್ತಲ್ಲ? ಮಣ್ಣಿನ ದೀಪ ಅಂತ ಮಣ್ಣಿಂದ ಮಾಡಿರೋ ಶಕ್ತಿ ಇರುತ್ತದೆ, ನೈಸರ್ಗಿಕವಾದಂಥ ಒಂದು ಶಕ್ತಿ. ಅದರ ಒಳಗಡೆ ನೀವೇನು ಮಾಡಬೇಕು, ತುಪ್ಪದ ದೀಪವನ್ನು ಹಾಕಬೇಕು. ತುಪ್ಪ ದೀಪವನ್ನು ಹಚ್ಚಬೇಕು, ತುಪ್ಪ ಹಾಕಬೇಕು. ತುಪ್ಪವನ್ನು ಹಾಕಿ ನೀವೇನು ಮಾಡಬೇಕು ಅಂತಂದರೆ 2 ಬತ್ತಿ ಇರಬೇಕು. ಅಂತಂದರೆ ಬತ್ತಿ ಹಿಂಗೆ ರೌಂಡ್ ಇರುತ್ತಲ್ಲ, ಹಿಂಗೆ ಯು ಶೇಪಲ್ಲಿ ಇಟ್ಕೊಂಡು ಮುಂದೆ ಯು ಶೇಪಲ್ಲಿ ಮಾಡಿ 2 ಬತ್ತಿ 2 ಇರಬೇಕು. ಆಮೇಲೆ ಅದರ ಮಧ್ಯದಲ್ಲಿ ನೀವೇನು ಮಾಡಬೇಕು, ಅವರೆಕಾಳನ್ನು ಹಾಕಿ. ಎಷ್ಟು ಆರೇ ಅವರು ಅವರೆಕಾಳು, ಬಿಳಿಯ ಅವರೆಕಾಳಿದು ತುಂಬ ಒಳ್ಳೆಯದು. ತಮಿಳ್ನಾಡಲ್ಲಿ ಒಳ್ಳೆ ಮಚ್ಚೆ ಅಂತ ಸಿಗುತ್ತೆ, ಇಲ್ಲೂ ಕೂಡ ಸಿಗುತ್ತೆ. ಬಿಳಿಯ ಅವರೆಕಾಳನ್ನು ನೀವು ಹಾಕ್ಬಿಟ್ಟು ದೀಪವನ್ನು ಹಚ್ಚಿ. ಹುಣ್ಣಿಮೆ ದಿನ ಖಂಡಿತ ಸಂಕಲ್ಪ ಮಾಡ್ಕೊಳ್ಳಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ನಿನಗೆ ಶತಕೋಟಿ ನಮಸ್ಕಾರ ಅಂತ ಅಂದ್ಕೊಂಡು ನೀವು ಕೇಳ್ಕೊಳ್ಳಿ. ನೋಡಿ, ಭಗವಂತ ಎಷ್ಟು ಎಷ್ಟು ಚೆನ್ನಾಗಿದೆ ಈ ಒಂದು ವಾಕ್ಯ ಅಂತಂದರೆ, ನಾನು ಹೇಳಿದ್ದು ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ಅಂದರೆ ಶತಕೋಟಿ ನಮಸ್ಕಾರ ಅಂದರೆ ನೀವು thanks ಹೇಳ್ಬಿಟ್ಟಿದ್ದಾರೆ ಅಂದರೆ ಕೊಡಲೇಬೇಕು ತಾಯಿ. ಎಷ್ಟೊಂದು ಜನಕ್ಕೆ ಹೇಳ್ತೀನಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ. ಇದರಿಂದ ನಿಮ್ಮ ನಾಮಸ್ಮರಣೆ ಆಗುತ್ತೆ, ದೇವರ ನಾಮಸ್ಮರಣೆ ನಿಮಗೆ ಅನುಕೂಲ ಆಗುತ್ತೆ. ಅಂದರೆ ನಮ್ಮಲ್ಲೇ ಭಗವಂತ ಇರ್ತಾನೆ, ಆತ್ಮ ಇರ್ತಾನೆ, ಅದು ಜಾಗೃತಿ ಆಗುತ್ತೆ ನಿಮಗೆ. ನೀವೇ ನಿಮ್ಮ, ಯಾಕೆ ದುಡ್ಡು ಬಂದರೆ ನಿಮಗೆ ಬರುತ್ತೆ, ಒಳಗಡೆ ಇರೋಂಥ ಭಗವಂತ ಆಕ್ಟಿವೇಟ್ ಆಗ್ತಾನೆ. ಅದಕ್ಕೋಸ್ಕರ ನೀವು ಈ ಒಂದು ಅದ್ಭುತವಾದಂಥ ಒಂದು ಮಂತ್ರವನ್ನು ಕಳಿಸಿ, ಜೊತೆಗೆ ನೀವು ಎತ್ತಿಸ್ಬೇಕು. ಸಂಕಲ್ಪ ಮಾಡಿಕೊಂಡು ನೀವು ದೀಪವನ್ನು ಹಚ್ಚಿ, ಜೊತೆಗೆ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ಸಾಯಂಕಾಲ ಸೂರ್ಯ ಮುಳುಗಿದ ನಂತರ ನೀವು ಮಾಡಬೇಕು, 6:30 7 ಗಂಟೆ ಸಮಯದಲ್ಲಿ. ಸಾಧ್ಯ ಆಯಿತು ಅಂತಂದರೆ ಇದನ್ನು ದೀಪ ಹಚ್ಚಿ ಬೆಳಗ್ಗೆ ಬೆಳಗ್ಗೆ ಸೂರ್ಯ ಹುಟ್ಟೋವರೆಗೂ ಅದು ದೀಪ ಉರಿಯೋಂಗೆ ನೋಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೀಪ ತಂದು ಜಾಸ್ತಿ ಎಣ್ಣೆ ಹಾಕ್ತದ್ರಂದ್ರೆ ಸಾಕು, ಬೆಳಗಾನ ಉರಿಯುತ್ತೆ. ಆರ್ಸಕ್ಕೆ ಹೋಗ್ಬಿಡಿ, ಅದಾಗಿರ್ತದೆ ಉರಿಯುತ್ತೆ. ಇಷ್ಟು ಮಾಡ್ಕೊಳ್ಳಿ. ಇದು ವಿಶೇಷವಾದಂಥದ್ದು, ವಿಶೇಷವಾದಂಥ ಒಂದು ತಂತ್ರ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇದನ್ನು ಮಾಡಿ ನೀವು ಕೋಟೆ. ಇನ್ನು ಇದೇ ತಿಂಗಳು 21ನೇ ತಾರೀಕು ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ, ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳೋಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್. ಅಧಿಪತಿಗಳಾಗುವಂಥದ್ದು ಗ್ಯಾರಂಟಿ. ಇದು ಸತ್ಯ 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 ಅಂತಲ್ಲ. ಇನ್ನು ನೀವು ಯಾರ್ಯಾರಿಗೆ ಕೋಟ್ಯಾಧಿಪತಿಗಳಾಗಬೇಕು ಅಂದ್ಕೊಂಡಿದ್ದೀರೋ ನೀವು ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿಂಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪನ ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ. ಅಲ್ಲ, ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನಷ್ಟು ವಿಚಾರ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.